Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಮಹಾಲಯ ಅಮಾವಾಸ್ಯೆ, ಅದರಲ್ಲೂ ಅದ್ರ ಜೊತೆಗೆ ಸೂರ್ಯಗ್ರಹಣನೂ ಸಹ ಇದೆ ಅಲ್ವಾ? ಮಹಾಲ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಎರಡೂ ಸಹ ಭಾನುವಾರ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಒಂದು ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ನೀವು ಅಲೋವೆರಾ ಗಿಡದಿಂದ ಮಾಡ್ಕೊಳ್ಳುವಂತಹ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮ್ಗಿಲ್ಲಿ ಅಲೋವೆರಾನ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯಲ್ಲಿ ಬೆಳೆದಿರುವಂತಹ, ಅಂದರೆ ನೋಡಿ, ನಾನು ನಮ್ಮ ಮನೆಯಲ್ಲಿ ಅಲೋವೆರಾ ಗಿಡನ ಹಾಕೊಂಡಿದ್ದೀನಿ. ಹಾಕೊಂಡು ತುಂಬಾ ನಾನು ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀನಿ ಫ್ರೆಂಡ್ಸ್. ಇದು ದೈವಶಕ್ತಿಯಾದದ್ದು. ಇದರಲ್ಲಿ ಮುಕ್ಕೋಟಿ ದೇವತೆಗಳು ಸಹ ವಾಸವಾಗಿರ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಅಲೋವೆರಾ ಗಿಡದಿಂದ ನಾವು ಸಾಯಂಕಾಲ, ಅಂದರೆ ಇವತ್ತು ಅಮಾವಾಸ್ಯೆ, ಅದರಲ್ಲೂ ಮೇನಾಗಿ ಮಹಾಲಯ ಅಮಾವಾಸ್ಯೆ ಅಲ್ವಾ? ಈ ಮಹಾಲಯ ಅಮಾವಾಸ್ಯೆ ದಿನ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದರಿಂದ ನಿಮ್ಮ ಜೀವನನೇ ಬದಲಾಗುತ್ತೆ, ಜೊತೆಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಿಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ, ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಧನಧಾನ್ಯಗಳು ಅಭಿವೃದ್ಧಿ ಹೊಂದುತ್ತೀರಾ, ಮನೆಯ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ಪವರಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಅಲೋವೆರಾದಿಂದ ನಾವು ತುಂಬಾ ತುಂಬಾ ಮಾತೆ ಮಹಾಲಕ್ಷ್ಮಿನ ನಾವು ಸು ತುಂಬ ಸುಲಭವಾಗಿ ಆಕರ್ಷಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ, ಅಲೋವೆರಾ ಗಿಡದಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ಪರಿಹಾರನ ನಾನು ಇವತ್ತೊಂದು ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಸಾಯಂಕಾಲ, ಇವತ್ತೊಂದು ಸಾಯಂಕಾಲ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಕಷ್ಟಗಳು, ದಾರಿದ್ರ್ಯತೆಗಳು, ಬಾಧೆಗಳು, ಸಾಲ ಬಾಧೆ ಬಾಧೆ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ದೃಷ್ಟಿ ದೋಷ ಆಗಿರ್ಬೋದು, ಇದೆಲ್ಲವನ್ನು ಸಹ ಹೋಗಲಾಡಿಸಿ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಮತ್ತು ನಿಮ್ಮ ಒಂದು ಜೀವನನೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಧನಧಾನ್ಯದ ಅಭಿವೃದ್ಧಿನ ನೋಡ್ತೀರಾ, ಮನೆ ಅಂದರೆ ಮನೆಯಲ್ಲಿ ಧನಧಾನ್ಯಗಳ ಅಭಿವೃದ್ಧಿನ ಕಾಣ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿ, ಅಲೋವೆರಿಂದ ಮಾಡ್ಕೊಳ್ಳುವಂತಹ ಈ ಒಂದು ಚಿಕ್ಕ ತಂತ್ರನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಯಾವುದೇ ಒಂದು ಕಠಿಣ ಕೆ ಯಾವುದೇ ಒಂದು ಅಂದರೆ ಕಠಿಣ ಸಮಸ್ಯೆಗಳಿದ್ರು, ಅಂದರೆ ಕೋರ್ಟ್ ಕೇಸ್ಗಳಲ್ಲಿ ನಿಮ್ಗೇನಾದ್ರು ವ್ಯಾಜ್ಯ ನಡೀತಾ ಇದ್ರೆ ಅಂತಹ ಒಂದು ಸಮಸ್ಯೆನೂ ಸಹ ಈ ಅಲೋವೆರಾದಿಂದ ನಾವು ಅಂದರೆ ಮಾಡ್ಕೊಳ್ಳುವಂಥ ಈ ಒಂದು ಪರಿಹಾರದಿಂದ ನಾವು ತುಂಬ ಸುಲಭವಾಗಿ ಈ ಕಠಿಣ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಇಂತಹ ಅದ್ಭುತವಾದಂತಹ ಪರಿಹಾರ ಅಲ್ವಾ? ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋಣ ಮರಿಬೇಡಿ. ಮತ್ತು ಇನ್ನೂ ಯಾರೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಇದನ್ನು ಯಾವ ಇದನ್ನು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಯಾವ ರೀತಿ ಪೂಜೆ ಪುರಸ್ಕಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಹೊರಬರ್ಬೋದು, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಯಿಂದ ನಾವು ಹೊರಬರ್ಬೋದು. ಮತ್ತು ಧನ ಧಾನ್ಯಗಳ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನನ್ನ ಈಗ ನಾನು ಒಂದು ಚಿಕ್ಕ ತಂತ್ರ ಮೂಲಕ ನಿಮಗೆ, ಅಂದರೆ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಷ್ಟು ಐಶ್ವರ್ಯನ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮನೆಯಲ್ಲಿ ಧನಧಾನ್ಯಗಳಿಗೆ ಸಂಪತ್ತಿಗೆ ಯಾವತ್ತೂ ನಿಮಗೆ ಕೊರತೆನೇ ಬರಲ್ಲ ಅಂತಲೂ ಹೇಳ್ಬೋದು. ಇದರಿಂದ ನಿಮಗೆ ಮಾಟ ಮಂತ್ರ ಸಮಸ್ಯೆ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ದೋಷಗಳಿದ್ರೂ ಸಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಠಿಣ ಸಮಸ್ಯೆಗಳಿಂದನೂ ಸಹ, ಅಂದರೆ ಕೋರ್ಟ್ ಕೇಸ್ಗಳಲ್ಲಿ ಏನಾದ್ರು ವ್ಯಾಜ್ಯ ನಡೀತಾ ಇರೋದಾಗಿರ್ಬೋದು, ಮಾಟ ಮಂತ್ರ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ರೂ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಅಲುವೇರ ಅಲುವೇರ ಗಿಡ ಅಂತ ಅನ್ನೋದು ಒಂದು ದೈವಶಕ್ತಿಯಾದಂಥದ್ದು. ಇದರಲ್ಲಿ ಮುಕ್ಕೋಟಿ ದೇವರುಗಳು ಸಹ ವಾಸವಾಗಿರ್ತಾರೆ. ನಮ್ಮ ಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಇಲ್ಲ ಪಾರ್ವತಿ ದೇವಿ ಆಗಿರ್ಬೋದು, ಇದೆಲ್ಲವೂ ಸಹ ಈ ಒಂದು ಗಿಡದಲ್ಲಿ ನೆಲೆಯಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಈ ಒಂದು ಗಿಡನ ನಾವು ಪೂಜಾ ಭಾವನೆಯಿಂದ ನಾವು ಕಾಣ್ತೀವಿ. ಹಲೋ ಫ್ರೆಂಡ್ಸ್, ಹೌದು, ಅಲುವೆರಾ ಗಿಡದಲ್ಲಿ ಸಾಮಾನ್ಯವಾಗಿ ನಾವು ಅಲುವೆರಾ ಗಿಡವನ್ನು ನಾವು ಅಮಾವಾಸ್ಯೆಯ ದಿನ ತಗೊಂಡು ಬಂದು, ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಲುವೆರಾ ಗಿಡನ ಮನೆಗೆ ಕೊಂಡು ತಂದು ಮನೆಯ ಮುಂದೆ ಇದನ್ನ ಇಟ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅನು ಅಲುವೆ ಅಲುವೆರಾ ಗಿಡವನ್ನು ಸಹ ನಾವು ಮನೆಗೆ ತಂದು ನೆಟ್ಕೊಳ್ಳೋದ್ರ ಜೊತೆಗೆ ತಗೊಂಡು ಬಂದು ನಾವು ಮನೆಗೆ ನೆಟ್ಕೊಳ್ಳೋದ್ರಿಂದ, ಅಂದರೆ ಅಲುವೆರಾ ಗಿಡ ತುಂಬಾ ವಿಶೇಷವಾದಂತಹ ಒಂದು ಶಕ್ತಿನ ಹೊಂದಿದೆ. ಹಾಗಾಗಿ ಅಲುವೆರಾ ಗಿಡನ ನಾವು ಮನೆಗೆ ತಗೊಂಡು ಬಂದು ಮನೆಯ ಮುಂದೆ ನೆಟ್ಕೊಳ್ಳೋದ್ರಿಂದ ಯಾವುದೇ ಕೆಲವೊಂದು ದುಷ್ಟ ಶಕ್ತಿಗಳಾಗಿರ್ಬೋದು, ಕೆಟ್ಟ ಶಕ್ತಿಗಳು ಸಹ ನಮ್ಮ ಮನೆಯ ಮನೆಯ ಒಳಗಡೆ ಪ್ರವೇಶ ಮಾಡ ಮಾಡದೆ ಅಂದರೆ ಸಾರಿ ಪ್ರವೇಶ ಮಾಡಬಾರ್ದು. ಆ ರೀತಿಯಲ್ಲಿ ಪ್ರವೇಶವಾಗದೇ ಇರುವಂಥ ರೀತಿಯಲ್ಲಿ ಈ ಒಂದು ಅಲುವೆರಾ ಗಿಡ ತಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಅಲುವೆರಾ ಗಿಡದ ವಿಶೇಷತೆ, ಅದರ ಉಪಯೋಗ ಏನು ಅಂತ ನೀವು ಕೇಳೋದಾದರೆ, ಅಲುವೆ ಅಲುವೆರಾ ಗಿಡ ಮನೆಯಲ್ಲಿ ನಾವು ಮನೆ ಮುಂದೆ ನೆಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಧನ ಧಾನ್ಯಗಳನ್ನ ಅಭಿವೃದ್ಧಿ ಮಾಡುತ್ತೆ. ಮತ್ತು ಮನೆಯಲ್ಲಿರುವಂತಹ ನ ಅಂದರೆ ಕೆಟ್ಟ ಶಕ್ತಿಯನ್ನು ಹೋಗಲಾಡಿಸುತ್ತೆ, ಅಂದರೆ ದೃಷ್ಟಿ ದೋಷವನ್ನು ದೂರ ಮಾಡುತ್ತೆ. ಮತ್ತು ಮನೆಯಲ್ಲಿ ಒಂದು ಪ್ರಶಾಂತತೆಯನ್ನು ತಂದುಕೊಡುತ್ತೆ. ಮತ್ತು ಹಣಕಾಸಿನ ಸಮಸ್ಯೆಯನ್ನು ಸಹ ಇದು ಬಗೆಹರಿಸುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅಲುವೆರಾ ಗಿಡವನ್ನು ನಾವು ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಅಲುವೆರಾ ಗಿಡಕ್ಕೆ, ನೋಡಿ ನಾನಿಲ್ಲಿ ನಿಮಗೆ ಅಲುವೆರಾ ಗಿಡನ ನಾನು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಸಹ ಇದನ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂತಂದರೆ ಇವತ್ತು ಅಮಾವಾಸ್ಯೆ, ಅದರಲ್ಲೂ ಮಹಾಲಯ ಅಮಾವಾಸ್ಯೆ ಇದೆ ಅಲ್ವಾ. ಇವತ್ತೊಂದು ದಿನ ನಾವು ಈ ಒಂದು ಇದನ್ನ ನಾನು ಆಲ್ರೆಡಿ ಹಿಂದೆ ಒಂದ್ಸಲ ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿದ್ದೀನಿ, ನನಗೆ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ಇವತ್ತು ಸಹ ನಾನು ಮಾಡೋಣ ಅಂತ ಹೇಳಿ ನಾನು ನೋಡಿ ನಮ್ಮ ಮನೆಯಲ್ಲಿ ಬೆಳೆದಿರುವಂತಹ, ನೋಡಿ ಅದರಲ್ಲೂ ಬೇರಿರುವಂತಹ ಒಂದು ಅಲುವೆರಾ ಗಿಡನ ಕಿತ್ಕೊಂಡು ನಾನು ನಿಮಗೆ ಇವತ್ತೊಂದು ದಿನ ನೀವು ಸಹ ಇದನ್ನ ಮಾಡಲಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳಿ ಹೇಳೋದಕ್ಕೋಸ್ಕರ ನಾನೊಂದು ಕಿತ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತೊಂದು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಾನು ಸಹ ಇದನ್ನ ಮಾಡ್ತಾ ಇದ್ದೀನಿ. ನೋಡಿ, ಈ ಅಲುವೆರಾ ಗಿಡಕ್ಕೆ ನಾವು ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಮಂಗಳವಾರ, ಶುಕ್ರವಾರ, ಗುರುವಾರಗಳಲ್ಲಿ ನಾವು ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ಬಟ್ಲಲ್ಲಿ ನೋಡಿ ನಾನು ನೀರನ್ನ ತೆಗೆದುಕೊಂಡಿದ್ದೀನಿ. ಈ ಬಟ್ಲಲ್ಲಿರುವಂಥ ನೀರನ್ನ ತೆಗೆದುಕೊಂಡು ಇದಕ್ಕೆ ನೋಡಿ ನಾನಿಲ್ಲಿ ಒಂದು ಬೆಲ್ಲದ ತುಂಡನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಬೆಲ್ಲದ ತುಂಡನ್ನ ನಾವು ಈ ನೀರಿನಲ್ಲಿ ಕರಗಿಸಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಕರಗಿಸಿ, ಕರಗಿದ ನಂತರ ನೀವು ಈ ಒಂದು ನೀರನ್ನು ನೀವು ನೀವು ಸಾಯಂಕಾಲ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಅಂತಹ ಸಮಯದಲ್ಲಿ ಅಲುವೇರ ಗಿಡಕ್ಕೆ ನೀವು ಈ ಒಂದು ಬೆಲ್ಲದ ನೀರನ್ನು, ಅಂದರೆ ಬೆಲ್ಲವನ್ನು ಕರಗಿಸಿದಂತಹ ನೀರನ್ನು ನೀವು ಅಲುವೇರ ಗಿಡಕ್ಕೆ ಹಾಕೋದ್ರಿಂದನೂ ನಿಮ್ಮಲ್ಲಿರುವಂತಹ, ಅಂದರೆ ನಿಮಗೆ ನಿಮಗೆ ಬಂದಿರುವಂತಹ, ಅಂದರೆ ಹಣಕಾಸಿಗೆ ಬಂದಿರುವಂತಹ, ಹಣಕ್ಕೆ ಬಂದಿರುವಂತಹ ಒಂದು ಸಮಸ್ಯೆ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಲುವೆರ ಗಿಡಕ್ಕೆ ನೀವು ಇವತ್ತು ಸಾಯಂಕಾಲನೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಈ ಒಂದು ನೀರನ್ನು ಹಾಕಿ, ಈ ನೀರನ್ನು ನೀವು ಹಾಕೋದ್ರಿಂದ ನಿಮಗೆ ಬಂದಿರುವಂಥ ಹಣಕಾಸಿನ ಸಮಸ್ಯೆ ತುಂಬ ಸುಲಭ ಸುಲಭವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ನಿಮಗೆ ಬಂದಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಸಹ ನೀವು ಬಗೆಹರಿಸ್ಕೋಬೇಕು ಅಂತಂದರೆ ಶುಕ್ರವಾರ ದಿನ ಆಗಿರ್ಬೋದು, ಇಲ್ಲ ಮಂಗಳವಾರ ದಿನ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಕೆಲವೊಂದು ವಿಶೇಷವಾದಂತಹ ದಿನಗಳಲ್ಲಿ ನೀವು ಅಂದರೆ ಅಲುವೇರ ಗಿಡಕ್ಕೆ ನೀವು ಬೆಲ್ಲದಿಂದ ಮಾಡಿದಂತಹ, ನಾನು ತೋರಿಸಿದ್ನಲ್ಲ, ಆ ಬೆಲ್ಲದ ನೀರನ್ನು ನೀವು ಅಲುವೇರ ಗಿಡಕ್ಕೆ ಹಾಕೋದ್ರಿಂದ ನಿಮಗೆ ಇರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಅದನ್ನು ಸಂಪೂರ್ಣವಾಗಿ ನೀವು ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೇಲೂ ಸಹ ಅಲುವೆರ ಗಿಡ ಇದ್ದೇ ಇರುತ್ತೆ ಅಲ್ವಾ? ಯಾಕೆಂದರೆ ನಾವು ಅಲುವೆರ ಗಿಡನ ಪೂಜೆಯ ಭಾವನದಿಂದ ಭಾವ ಅಂದರೆ ಪೂಜೆ ಸಾರಿ ಪೂಜಾ ಭಾವದಿಂದ ನಾವು ಕಾಣ್ತೀವಿ. ನಾವು ಯಾವ ರೀತಿ ತುಳಸಿ ಗಿಡ ಪ್ರತಿಯೊಬ್ಬರ ಮನೇಲೇ ಇರುತ್ತೋ ಅದೇ ಪ್ರಕಾರವಾಗಿ ಅಲುವೇರ ಗಿಡವನ್ನು ಸಹ ನಾವು ಇಟ್ಕೊಂಡಿರ್ತೀವಿ. ಯಾಕೆ ಅಂತಂದರೆ ಅಲುವೇರ ಗಿಡದಲ್ಲಿ ಮುಕ್ಕೋಟಿ ದೇವತೆಗಳು ಸಹ ಇರ್ತಾರಂತೆ. ಹಾಗಾಗಿ ಅಲುವೇರನ್ನು ಸಹ ನಾವು ಇಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋತೀವಿ. ಫ್ರೆಂಡ್ಸ್, ಸಾಮಾನ್ಯವಾಗಿ ಈಗ ನಾವು ನೋಡೋದಾದರೆ ಅಲುವೇರ ಗಿಡ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಅದ್ರ ಜೊತೆಗೆ ಅಲುವೇರ ಗಿಡನ ನಾವು ಅಮಾವಾಸ್ಯೆ ದಿನ ತಗೊಂಡು ಬಂದು ನಾವು ಅದನ್ನು ನಮ್ಮ ಮನೆಯ ಹತ್ರ, ಅಂದರೆ ನಮ್ಮ ಮನೆಯ ಮುಂಭಾಗದಲ್ಲಿ ಮುಂಭಾಗ ಮುಂಭಾಗಿಲಿನಲ್ಲಿ ಒಂದು ಪಾಟಲ್ಲಿ ಹಾಕ್ಕೊಂಡು ಅದನ್ನ ನಾವು ನೆಟ್ಟು ಪೂಜೆ ಪುರಸ್ಕಾರ ಮಾಡೋದ್ರಿಂದ ಅದು ಅಲುವೇರ ಗಿಡ ಅದು ನಿಮಗೆ ನಿಮಗೆ ಬಲಭಾಗದಲ್ಲಿ ಓರೆಯಾಗಿ ಬಲಭಾಗದಲ್ಲಿ ನಿಮಗೆ ಅದು ಬೆಳೆ ಬೆಳ್ಕೊಂಡು ಬಂದರೆ ನಿಮಗೆ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ, ಮತ್ತು ಸಾಲದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಅದೇನಾದರೂ ನಿಮಗೆ ಅಂದರೆ ಎಡಭಾಗದಲ್ಲಿ ನಿಮಗೆ ಬ ಎಡಭಾಗದಲ್ಲಿ ಅದು ಓರೆಯಾಗಿ ಬೆಳೀತು ಅಂತ ಅಂದರೆ ನಿಮಗೆ ಆ ಮನೆಯಲ್ಲಿ ಆರೋಗ್ಯ ಅಂತ ಸಮಸ್ಯೆ ಇದ್ದರೆ, ನರದೃಷ್ಟಿ ದೋಷ ಇದ್ದರೆ, ದೃಷ್ಟಿದೋಷ ಇದ್ದರೆ, ಕಣ್ಣಿನ ದೃಷ್ಟಿ ದೋಷ ಇದ್ದರೆ, ಮತ್ತು ನಿಮಗೆ ಬಂದಿರುವಂತಹ ಯಾವ ಅಂದರೆ ನಿಮ್ಮ ಮನೆಗೆ ಬರುವಂತಹ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ ಸಹ ಇದು ನಿಮ್ಮ ಒಳಗೆ ಅದು ಪ್ರವೇಶ ಅಂದರೆ ಕೆಟ್ಟ ಶಕ್ತಿ ನಿಮ್ಮ ಮನೆಯೊಳಗೆ ಪ್ರವೇಶ ಆಗದೇ ಇರುವಂತಹ ರೀತಿಯಲ್ಲಿ ಇದು ತಡೆಯುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಹಾಂ ಫ್ರೆಂಡ್ಸ್, ಈ ಅಲೋವೆರಾ ಗಿಡ ನಿಮ್ಮ ಮನೆಯಲ್ಲಿ ಏನಾದರೂ ಅಂದರೆ ನೇರವಾಗಿ ಅದು ಬೆಳೀತಾ ಇದೆ, ಸಮೃದ್ಧವಾಗಿ ಬೆಳೀತಾ ಇದೆ ಅಂತಂದರೆ ನಿಮಗೆ ಮಹಾಲಕ್ಷ್ಮಿಯ ಕೊರತೆ ನಿಮ್ಮ ಮನೆಯಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು. ಮತ್ತು ಹಣಕಾಸಿನ ಸಮಸ್ಯೆ ಬರಲ್ಲ ಅಂತ ಹೇಳ್ಬೋದು. ಹಣಕಾಸಿಗೆ ಬಂದಿರುವಂತಹ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ, ಕಷ್ಟಗಳು ನಿವಾರಣೆ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಆದಷ್ಟು ನಾವು ಅಲೋವೆರಾ ಗಿಡವನ್ನು ನಮ್ಮ ಮನೆಯಲ್ಲಿ ನೆಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅದ್ರ ಜೊತೆಗೆ ಅಂದರೆ ಅಲೋವೆರಾ ಗಿಡನ ನಾವು ತುಂಬ ಅಂದರೆ ತುಳಸಿ ಗಿಡನ ಯಾವ ರೀತಿ ನಾವು ಚೆನ್ನಾಗಿ ನೋಡ್ಕೋತೀವೋ ಅದೇ ರೀತಿ ಅಲೋವೆರಾ ಗಿಡನೂ ಸಹ ನಾವು ನೋಡ್ಕೋಬೇಕಾಗುತ್ತೆ. ನೋಡ್ಕೊಳ್ಳೋದ್ರಿಂದ ನಾವು ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಟ್ಟಾರೆಯಾಗಿ ಹೇಳ್ಬೇಕಾ ಹೇಳ್ಬೇಕಾದದ್ದು ಏನಂತಂದರೆ ಫ್ರೆಂಡ್ಸ್, ಈ ಅಲೋವೆರಾ ಗಿಡನ ನಾವು ಆದಷ್ಟು ನಾವು ತುಂಬ ಭಕ್ತಿ ಶ್ರದ್ಧೆಯಿಂದ ಅದನ್ನು ಚೆನ್ನಾಗಿ ನೆಟ್ಕೊಂಡು ಅದನ್ನ ಪೋಷಣೆ ಮಾಡಿಕೊಂಡು ನಮಗೆ ಬರೋದ್ರಿಂದ ಒಟ್ಟಾರೆಯಾಗಿ ಅಲೋವೆರಾ ಗಿಡ ನಮ್ಮ ಮನೆಯಲ್ಲಿ ಇಟ್ಕೊಂಡು ನಾವು ಅದನ್ನ ಪೋಷಣೆ ಮಾಡಿಕೊಂಡು ಬೆಳೆಸಬೇಕು. ಅಕಸ್ಮಾತ್ ಏನಾದರೂ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಬೆಳೆಸಿದಂಥ ಅಲೋವೆರಾ ಗಿಡ ಏನಾದರೂ ಒಣಗೋಯ್ತಾ ಇದೆ ಅಂತಂದರೆ ನಿಮ್ಮ ಮನೆ ಮೇಲೆ ಕೆಟ್ಟ ಶಕ್ತಿ ಪ್ರಭಾವ ಬೀರಿದೆ, ಮಾಟ ಮಂತ್ರದ ಸಮಸ್ಯೆ ಬೀರಿದೆ, ಮತ್ತು ಹಣಕಾಸಿಗೆ ತುಂಬ ದಾರಿದ್ರ್ಯತೆ ಬಂದಿದೆ ಅಂತಲೇ ಅರ್ಥ. ಹಾಗಾಗಿ ಮನೆಯಲ್ಲಿ ನೀವು ಆದಷ್ಟು ಅಲೋವೆರಾ ಗಿಡಗಳನ್ನು ಇಟ್ಕೊಂಡು ನೀವು ಅದನ್ನ ಒಣಗದೇ ಇರುವಂತಹ ರೀತಿಯಲ್ಲಿ ಅದನ್ನ ನೋಡಿಕೊಂಡು ನೀವು ಪೋಷಣೆ ಮಾಡ್ಕೊಳ್ಳಿ. ಪೋಷಣೆ ಮಾಡಿ ಅದನ್ನ ಚೆನ್ನಾಗಿ ಇಟ್ಕೊಂಡು ಅದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತು ಸಾಯಂಕಾಲ ನೀವು ಅದನ್ನ ಏನು ಮಾಡಬೇಕು ಅಂತಂದರೆ, ಹಾಂ ನೋಡಿ, ಇವತ್ತು ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಅಂದರೆ ಇವತ್ತು ನೀವು ಬೆಳಿಗ್ಗೆನೇ ಅಮಾವಾಸ್ಯೆ ಅಲ್ವಾ, ಇವತ್ತು ಬೆಳಿಗ್ಗೆನೇ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ. ಸಾಯಂಕಾಲನೂ ಸಹ ನೀವು ಮತ್ತೆ ನೀವು ಕೈಕಾಲಲ್ಲಿ ಮುಖ ಎಲ್ಲ ತೊಳ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆ ದೇವರಿಗೂ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ. ಮಾಡುವಂಥ ಸಂದರ್ಭದಲ್ಲಿ ನೋಡಿ ಈ ರೀತಿ ಇರುವಂತಹ ಅಲೋವೆರಾ ಗಿಡನ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಬೇರೆ ಇರುವಂತಹ ಅಲೋವೆ ಅಲೋವೆರಾ ಗಿಡನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಿ. ಇದಕ್ಕೆ ನೀವು ಅರಿಶಿನ, ಕುಂಕುಮ ಮತ್ತು ಒಂದು ಕೆಂಪು ಬಣ್ಣದ ಹೂವನ್ನು ಸಹ ಮುಡಿಸಿ ಮುಡಿಸಿ ಈ ಒಂದು ನೋಡಿ ಇಲ್ಲಿ ನಾನು ಬೇರನ್ನು ತೋರಿಸ್ತಾ ಇದ್ದೀನಲ್ವಾ, ಈ ಬೇರಿಗೆ ನೀವು ಒಂದು ಕೆಂಪು ಬಣ್ಣದ ದಾರನ ಕಟ್ಕೊಳ್ಳಿ. ಕಟ್ಟಿ ನೀವು ಈ ರೀತಿ ಅಂದರೆ ಈ ಬೇರು ಈ ರೀತಿ ಮೇಲ್ಗಡೆ ಬರುವ ಹಾಗೆ, ಈ ಒಂದು ಗಿಡ ಕೆಳಗಡೆ ಬರುವ ಹಾಗೆ ನೀವು ಇಲ್ಲಿ ಬೇರಿಗೆ ಮಾತ್ರ ನೀವು ಕೆಂಪು ಬಣ್ಣದ ದಾರನ ಇಲ್ಲಿಗೆ ಕಟ್ಕೊಳ್ಳಿ. ಅಂದರೆ ಈ ಬೇರು ತುದಿ ಇದೆಯಲ್ಲ, ಈ ತುದಿಗೆ ಕಟ್ಟಿ ಇದನ್ನು ನೀವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ಇದನ್ನ ನೆಟ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ಇದನ್ನ ನೆಟ್ಕೊಳ್ಳೋದ್ರಿಂದ ನಿಮಗೆ ಬಂದಿರುವಂತಹ ಯಾವುದೇ ರೀತಿಯಾದಂತಹ ದಾರಿದ್ರ್ಯ ದೋಷ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ಸಮಸ್ಯೆ, ಕಣ್ಣಿನ ದೋಷಗಳಾಗಿರ್ಬೋದು, ಹಣಕಾಸಿಗೆ ಬಂದಂತಹ ಕೊರತೆ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಕೋರ್ಟು ಕೇಸ್ಗಳಲ್ಲಿ ನಿಮಗೆ ವ್ಯಾಜ್ಯ ನಡೀತಾ ಇರೋದಾಗಿರ್ಬೋದು, ಇದೆಲ್ಲ ಸಮಸ್ಯೆಯಿಂದನೂ ಸಹ ನೀವು ಸಂಪೂರ್ಣವಾಗಿ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ ಒಂದು ಕೆಂಪು ಬಣ್ಣದ ದಾರನ ತೆಗೆದುಕೊಂಡು ಇದನ್ನು ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ನೆಡಿ. ಸಾರಿ, ಅಂದರೆ ನೇತಾಕಿ ನೇತಾಕಿ ನೀವು ಇದಕ್ಕೂ ಸಹ ನೀವು ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಯಾವ್ಯಾವ ದಿನ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ತೀರೋ ಅವತ್ತಿನ ದಿನಗಳಲ್ಲಿ ಸಹ ನೀವು ಇದಕ್ಕೂ ಸಹ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಹಾಕಿ ಇದಕ್ಕೂ ಸಹ ಸಾಂಬ್ರಾಣಿ ಧೂಪದಿಂದ ಹೊಗೆನ ತೋರಿಸಿ. ಇದನ್ನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಗೆ ಯಾವುದೇ ಒಂದು ರೀತಿಯಾದಂತಹ ನೆಗೆಟಿವ್ ಅಂಶ ಮನೆಗೆ ಬರಲ್ಲ. ಆದಷ್ಟು ಇದನ್ನು ನೀವು ನೆಟ್ಟು ನೀವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ವಿಷ್ಣುವಿನ ಜೊತೆ ಬರ್ತಾರೆ, ಬಂದು ನೀವು ಬೇಡಿದಂತಹ ಕೇಳಿದಂತಹ ವರಗಳನ್ನ ಕರುಣಿಸ್ತಾರೆ, ನೆಲೆ ನಿಮ್ಮ ಮನೆಯಲ್ಲೇ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದ ಮೇಲೆ ದಾರಿದ್ರ್ಯ ಲಕ್ಷ್ಮಿಗೆ ಅಲ್ಲಿ ಜಾಗ ಇರುತ್ತಾ? ಖಂಡಿತ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ದಾರಿದ್ರ್ಯ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಹೋಗಿಸ್ಬೇಕು ಅಂತಂದರೆ ನೋಡಿ, ಅಲೋವೆರಾ ಗಿಡನ ನಾವು ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನಾವು ಕಟ್ಟಿ ಪೂಜೆ ಪುರಸ್ಕಾರಗಳ ಮಾಡ್ಕೊಳ್ಳೋದ್ರಿಂದ ಮಾತ್ರ ಇದು ಸಾಧ್ಯ ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ಮನೆಯಲ್ಲಿ ಅಂದರೆ ಈ ಒಂದು ಅಲೋವೆರಾ ಗಿಡನ ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಶುಕ್ರವಾರ ಮಂಗಳವಾರ ಆಗಿರ್ಬೋದು, ಇಲ್ಲ ಗುರುವಾರ ಆಗಿರ್ಬೋದು, ನಿಮ್ಮ ಮನೆಯ ಮನೆಯ ಹತ್ರ ನೀವು ಇದನ್ನ ಕೊಂಡು ತಂದು ಆದಷ್ಟು ಇದನ್ನ ನೀವು ಯಾರ ಹತ್ರನೂ ಫ್ರೀಯಾಗಿ ತೆಗೆದುಕೊಳ್ಳೋಕೆ ಹೋಗಬೇಡಿ. ಒಂದು ರೂಪಾಯಿನಾದ್ರೂ ಅಷ್ಟು ಅಕಸ್ಮಾತ್ ನೀವು ದುಡ್ಡು ಕೊಡಲಿಲ್ಲ ಅಂತಂದರೂ ಒಂದು ರೂಪಾಯಿನಾದರೂ ಅವ್ರಿಗೆ ದಾನವಾಗಿ ಅದನ್ನು ಅವ್ರ ಕೈಗೆ ಕೊಟ್ಟು ನೀವು ನಂತರ ಆ ಒಂದು ಅಲೋವೆರಾ ಗಿಡನ ತೆಗೆದುಕೊಳ್ಳಿ ಫ್ರೆಂಡ್ಸ್. ಯಾಕೆಂತಂದರೆ ಅದನ್ನು ಒಂದು ರೂಪಾಯಿನ ನೀವು ದಾನವಾಗಿ ಕೊಡೋದ್ರಿಂದನೂ ಸಹ ನಿಮಗೆ ದೋಷಗಳಿದ್ರೆ ಅದನ್ನ ಬಗೆಹರಿಸುತ್ತೆ ಈ ಒಂದು ಅಲೋವೆರಾ ಗಿಡ ಅಂತಲೇ ಹೇಳ್ಬೋದು. ಅಲೋವೆರಾ ಗಿಡನ ನೀವು ಇವತ್ತು ಮಂಗಳವಾರ, ಶುಕ್ರವಾರ ಇಂದ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ನೀವು ಅಂದರೆ ಗುರುವಾರ ದಿನಗಳಲ್ಲೂ ಸಹ ನೀವು ಮನೆಗೆ ತಂದ್ಕೊಬಂದು ನೆಟ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಮನೆಯಲ್ಲಿ ಧನ ಧಾನ್ಯಗಳ ಅಭಿವೃದ್ಧಿಯಾಗುತ್ತೆ, ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಮನೆಯಲ್ಲಿ ಶಾಂತಿ ಸಮಾಧಾನ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಗೆ ಬರುತ್ತೆ, ನೆಗೆಟಿವ್ ಅಂಶ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ಗಿಡನ ನೀವು ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ನೀವು ಯಾವ ಕಡೆ ಇಟ್ಕೊಳ್ಳೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ವಾಯುವ್ಯ ಮೂಲ್ಯದಲ್ಲಿ ಈ ಒಂದು ಅಲೋವೆರಾ ಗಿಡನ ಯಾವುದೇ ಕಾರಣಕ್ಕೂ ಸಹ ಇಡೋಕ್ಕೆ ಹೋಗಬೇಡಿ. ನಿಮಗೆ ಈಶಾನ್ಯ ಭಾಗದಲ್ಲಾಗಿರ್ಬೋದು, ನೈಋತ್ಯ ಭಾಗದಲ್ಲಾಗಿರ್ಬೋದು, ಇಲ್ಲ ಆಗ್ನೇಯ ಭಾಗದಲ್ಲಾಗಿರ್ಬೋದು, ಈ ಮೂರು ಭಾಗಗಳಲ್ಲಿ ನೀವು ಅಲೋವೆರಾ ಗಿಡನ ನೆಟ್ಕೊಳ್ಳಿ. ನೆಟ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಧನಧಾನ್ಯಗಳ ಅಭಿವೃದ್ಧಿ ಆಗುತ್ತೆ, ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ, ನಿಮ್ಮ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ, ಮತ್ತು ಸಾಲದ ಸಮಸ್ಯೆ ಬಗೆಹರಿಯುತ್ತೆ, ಎಲ್ಲದರಲ್ಲೂ ನೀವು ಅಭಿವೃದ್ಧಿ ಕಾಣ್ತೀರಾ. ಮನೆಯಲ್ಲಿ ಇರುವಂಥ ಮನೆಯಲ್ಲಿ ಒಂದು ಶುಭನೇ ಶುಭ ಕಾರ್ಯನೇ ನಡೆಯುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ ತಂದು ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಕಸ್ಮಾತ್ ಏನಾದ್ರು ನೀವು ವಾಯುವ್ಯ ದಿಕ್ಕಿನಲ್ಲಿ ಏನಾದರೂ ಈ ಒಂದು ಗಿಡನ ನೀವೇನಾದ್ರು ನೆಟ್ಟು ಅಂತಂದರೆ ನಿಮಗೆ ಬಂದಂತಹ ಹಲವಾರು ಸಮಸ್ಯೆಗಳು ನಿಮಗೆ ಎದುರಿಸಬೇಕಾಗುತ್ತೆ ಫ್ರೆಂಡ್ಸ್. ಕಣ್ಣಿನ ದೃಷ್ಟಿ ಆಗಿರ್ಬೋದು, ಈಗ ನಾನು ಯಾವ್ಯಾವ ಒಂದು ಸಮಸ್ಯೆಗಳಿದೆ ಅದೆಲ್ಲವೂ ಸಹ ನಿಮಗೆ ಉಲ್ಟವಾಗಿಯೇ ಹೊಡೆಯುತ್ತೆ ಅಂತಲೇ ಹೇಳ್ಬೋದು. ಮೇನಾಗಿ ಹಣಕಾಸಿನ ಸಮಸ್ಯೆ ಅನುಭವಿಸ್ಬೇಕಾಗುತ್ತೆ, ಸಾಲದಿಂದ ದಿನದಿಂದ ದಿನಕ್ಕೆ ಸಾಲ ಜಾಸ್ತಿ ಆಗ್ತಾ ಹೋಗುತ್ತೆ, ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೆ ನಿಮ್ಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗಲ್ಲ. ಮಾಟ ಮಂತ್ರ, ನರದೃಷ್ಟಿ ದೋಷ, ಮನೆಗೆ ಕೆಟ್ಟ ಶಕ್ತಿಗಳು ಸಹ ಬರುವಂತಹ ಒಂದು ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನ ಯ ಸ ಪ್ರತಿಯೊ ಸಾರಿ ಪ್ರತಿಯೊಬ್ಬರೂ ಸಹ ಇದ್ರ ಬಗ್ಗೆ ನೀವು ತಿಳ್ಕೊಂಡು ವಾಯುವ್ಯ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಸಹ ಅಲೋವೆರಾ ಗಿಡನ ನೆಡಕ್ಕೆ ಹೋಗ್ಬೇಡಿ. ಅಂದರೆ ಫಸ್ಟು ನೀವು ದಿಕ್ಕುಗಳನ್ನೆಲ್ಲ ತಿಳ್ಕೊಂಡು ನೀವು ಆದಷ್ಟು ವಾಯುವ್ಯ ದಿಕ್ಕು ಒಂದನ್ನು ಬಿಟ್ಟು ನೀವು ಈಶಾನ್ಯ ಭಾಗದಲ್ಲಾಗಿರ್ಬೋದು, ಆಗ್ನೇಯ ಭಾಗದ ಭಾಗದಲ್ಲಾಗಿರ್ಬೋದು, ಇಲ್ಲ ಇಲ್ಲ ಒಂದು ನೈಋತ್ಯ ಭಾಗದಲ್ಲಾಗಿರ್ಬೋದು, ಈ ಮೂರು ದಿಕ್ಕುಗಳಲ್ಲಿ ಇಟ್ಕೊಳ್ಳಿ. ವಾಯವ್ಯ ದಿಕ್ಕಿನಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಹ ನೀವು ಇಡಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದ್ತೀರಾ. ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಇಲ್ಲ ಸಾಲದ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ನರದೃಷ್ಟಿ ದೋಷ ಆಗಿರ್ಬೋದು, ಕೆಟ್ಟ ದೃಷ್ಟಿ ದೋಷ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಿಮಗೆ ಕೋರ್ಟ್ ಕೇಸ್ಗಳಲ್ಲಿ ಯಾವುದಾದ್ರೂ ಒಂದು ವ್ಯಾಜ್ಯ ನಡೀತಾ ಇದ್ರೂ ಸಹ ಈ ಒಂದು ಇದೊಂದು ಇವತ್ತೊಂದು ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಇದೊಂದು ಚಿಕ್ಕ ಕೆಲಸನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಿಮ್ಮ ಮನೆಯ ಮುಂಬಾಗಿಲಿಗೆ ಇದನ್ನು ಕಟ್ಟಿ ನೀವು ಪೂಜೆ ಪುರಸ್ಕಾರಗಳ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಂಪೂರ್ಣವಾಗಿ ಈ ಒಂದು ನಿಮ್ಮ ಸಮಸ್ಯೆ ಯಾವುದೇ ಒಂದು ಕಣಿ ಕಠಿಣವಾದಂತಹ ಸಮಸ್ಯೆ ಇದ್ರೂ ಇದರಿಂದ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಸಹ ನೀವು ವಾಯುವ್ಯ ದಿಕ್ಕಿನಲ್ಲಿ ಮಾತ್ರ ಈ ಒಂದು ಗಿಡನ ನೆಡಕ್ಕೆ ಹೋಗಬೇಡಿ. ಈ ಒಂದು ಗಿಡನ ಏನಾದ್ರು ವಾಯುವ್ಯ ದಿಕ್ಕಿನಲ್ಲಿ ನೆಟ್ಟರೆ ಅಂತಂದರೆ ತುಂಬ ಪ್ರಾಬ್ಲಮನ್ನು, ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಈ ಒಂದು ಗಿಡನ ನೀವು ಏನಾದರೂ ಈಶಾನ್ಯ ಭಾಗದಲ್ಲಾಗಿರ್ಬೋದು, ಇಲ್ಲ ಆಗ್ನೇಯ ಭಾಗದಲ್ಲಾಗಿರ್ಬೋದು, ಇಲ್ಲ ನೈಋತ್ಯ ಭಾಗದಲ್ಲಾಗಿರ್ಬೋದು, ಈ ದಿಕ್ಕುಗಳಲ್ಲಿ ನೀವು ಇಟ್ಟರು ನಿಮಗೆ ಅಕಸ್ಮಾತ್ ಏನಾದ್ರು ಇದನ್ನ ನೆಟ್ಟಿ ನೀವು ಇದು ತುಂಬ ಚೆನ್ನಾಗಿ ನಿಮಗೆ ಅಭಿವೃದ್ಧಿ ಹೊಂದ್ತಾ ಇದೆ, ಇದು ತುಂಬ ಚೆನ್ನಾಗಿ ಚಿಗುರ್ತಾ ಇದೆ ಅಂತಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಗಿಡ ಯಾವ ರೀತಿ ಚಿಗುರುತ್ತೋ ಅದೇ ರೀತಿಯಲ್ಲಿ ನಿಮ್ಮ ಮನೆಯ ಅಭಿವೃದ್ಧಿ ಹೊಂದ್ತೀರಾ ಅಂತಲೇ ಹೇಳ್ಬೋದು. ಮೇನಾಗಿ ಹಣಕಾಸಿನ ಸಮಸ್ಯೆ ಬರಲ್ಲ ನಿಮಗೆ, ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾರೆ, ಧನಧಾನ್ಯ ಅಭಿವೃದ್ಧಿ ಆಗುತ್ತೆ, ಮತ್ತು ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದ್ರು ಈ ಗಿಡದಲ್ಲಿ ನಿಮಗೆ ಹೂವು ಅಂತ ಈ ಗಿಡದಲ್ಲಿ ಸಾಮಾನ್ಯವಾಗಿ ನೋಡೋದಾದರೆ ಸಾಮಾನ್ಯವಾಗಿ ನೋಡೋದಾದರೆ ಈ ಒಂದು ಗಿಡದಲ್ಲಿ ಹೂವು ಬರಲ್ಲ. ಅಕಸ್ಮಾತ್ ಏನಾದ್ರು ಈ ಒಂದು ಗಿಡದಲ್ಲಿ ನೀವು ನಿಮಗೆ ಹೂ ಬಿಡ್ತು, ಒಂದು ಮೊಗ್ಗು ಬಿಡ್ತು, ಅಳ್ತಾ ಇದೆ ಅಂತಂದರೆ ನಿಮ್ಮ ಲೈಫ್ ದಿಕ್ಕೇ ಬದಲಾಗುತ್ತೆ, ನಿಮ್ಮ ಜೀವನನೇ ಬದಲಾಗುತ್ತೆ, ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ, ಭೋಗ ಭಾಗ್ಯಗಳೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದೃಷ್ಟವಾದಂತಹ ಒಂದು ಗಿಡ ಇದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತೊಂದು ದಿನ ಅಮಾವಾಸ್ಯೆ ದಿನ, ಅದರಲ್ಲೂ ಮೇನಾಗಿ ಮಹಾಲಯ ಅಮಾವಾಸ್ಯೆ. ಇವತ್ತೊಂದು ದಿನ ನಾವು ಈ ಒಂದು ಗಿಡನ ನಾವು ನಾವು ಅಂದರೆ ನಾನು ದುಡ್ಡು ಕೊಟ್ಟು ತೊಗೊಂಡು ಬನ್ನಿ, ಯಾವುದೇ ಕಾರಣಕ್ಕೂ ನೀವು ಫ್ರೀಯಾಗಿ ಯಾರ ಹತ್ರನೂ ಸಹ ಇಸ್ಕೊಳಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದ್ರು ನಿಮ್ಮ ಮನೆ ಹತ್ರ ಎಲ್ಲ ಬೆಳೆದಿದೆ ಹಾಗೆ ಹೀಗೆ ಅಂತೆಲ್ಲ ಇದ್ದರೆ ಅದಕ್ಕೂ ಸಹ ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಅರಿಶಿಣದ ನೀರನ್ನು ಚಿಮುಕಿಸಿ ತಂದು ಬೇಕಾದ್ರೆ ನೆಟ್ಕೊಳ್ಳಿ. ಅಕಸ್ಮಾತ್ ನೀವು ಬೇರೆಯವರ ಮನೆಯಿಂದ ಈಸ್ಕೊಂಡು ಬರ್ತಾ ಇದ್ದೀವಿ ಈ ಒಂದು ಗಿಡನ ಅಂತ ನೀವು ಹೇಳೋದಾದರೆ ಅವ್ರಿಗೆ ಒಂದು ರೂಪಾಯಿನಾದ್ರೂ ಸಹ ನೀವು ಕೊಟ್ಟು ನೀವು ನಂತರ ಇದನ್ನ ತೊಗೊಂಡು ಬರೋದ್ರಿಂದ ನಿಮಗೆ ಮುಕ್ಕೋಟಿ ದೇವತೆಗಳು ಆಶೀರ್ವಾದನೂ ಸಹ ಇರುತ್ತೆ ಅಂತಲೇ ಹೇಳ್ಬೋದು. ತಗೊಂಡು ಬಂದು ಇಟ್ಕೊಂಡು ಮನೆ ಹತ್ರ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ರೀತಿ ಇರುವಂಥ ಒಂದು ತಗೊಂಡು ಬಂದು ಇವತ್ತು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನಿಮ್ಮ ಮನೆ ಮುಂಭಾಗಿ ನೇತಾಕಿ ಅದಕ್ಕೂ ಸಹ ನೀವು ಪೂಜೆ ಪುರಸ್ಕಾರ ಅಂದರೆ ಪೂಜೆ ಮಾಡಿ ನಂತರ ಇದನ್ನು ನೀವು ನೇತಾಕಿ. ಇದಕ್ಕೂ ಸಹ ನೀವು ವಾರ ಒಪ್ಪತ್ತುಗಳಲ್ಲಿ ಪೂಜೆ ಪುರಸ್ಕಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನೀವು ಹೊರಗಡೆ ಬರ್ತೀರಾ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ಕೆಟ್ಟ ಕಣ್ಣಿನ ದೃಷ್ಟಿ ದೋಷಗಳಾಗಿರ್ಬೋದು, ಇಲ್ಲ ಧನ ಧಾನ್ಯದ ಅಭಿವೃದ್ಧಿ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದು ಯಾವ ರೀತಿ ಚಿಗುರ್ಕೊಂಡು ಬೆಳ್ಕೊಂಡು ಹೋಗುತ್ತೋ ಅದೇ ರೀತಿಯಲ್ಲಿ ನಿಮ್ಮ ಮನೆ ಅಭಿವೃದ್ಧಿ ಹೊಂದ್ತೀರಾ, ನಿಮ್ಮ ದಿಕ್ಕೇ ಬದಲಾಗುತ್ತೆ, ಅಷ್ಟೈಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರು ಸಹ ಇವತ್ತೊಂದು ದಿನ ಅಮಾವಾಸ್ಯೆ ದಿನ ಇದನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿ ಈ ಒಂದು ಒಂದು ಅಂದರೆ ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದೆ ನಿಮಗೆ ಈ ಹಾಕಿರುವಂಥ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ವಿಡಿಯೋ. ಹಾಗಾಗಿ ಪ್ರತಿಯೊಬ್ಬರು ಸಹ ಇವತ್ತೊಂದು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಇದನ್ನು ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ, ನಮಗೂ ಸಹ ಒಳ್ಳೇದಾಗಲಿ, ನಿಮಗೂ ಸಹ ಒಳ್ಳೇದಾಗಲಿ. ನಾನು ಸಹ ಇದನ್ನ ಮಾಡ್ತೀನಿ. ಹಾಗಾಗಿ ಎಲ್ಲರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.